ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಯಿಂದ ಸಾಕಷ್ಟು ಮಂದಿ ಪ್ರಯೋಜನ ಪಡೆಯುತ್ತಿದ್ದಾರೆ. ಆಯುಷ್ಮಾನ್ ಕಾರ್ಡ್ನಿಂದ ಅನೇಕರು ಉಚಿತ ವೈದ್ಯಕೀಯ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ಯೋಜನೆ ಪ್ರಯೋಜನ ಪಡೆದುಕೊಂಡ ಫಲಾನುಭವಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ಬೆಂಗಳೂರಿನ ದೇವನಹಳ್ಳಿ ತಾಲೂಕಿನ ಬೊಮ್ಮನಹಳ್ಳಿಯ ಫಲಾನುಭವಿ ಲಕ್ಷ್ಮಮ್ಮನವರ ಸಹೋದರ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು, ಪ್ರಧಾನಮಂತ್ರಿ ಆಯುಷ್ಮಾನ್ ಕಾರ್ಡ್ನಿಂದ ತಮ್ಮ ಅಕ್ಕನಿಗೆ ವೈದ್ಯಕೀಯ ಚಿಕಿತ್ಸೆ ಪಡೆದುಕೊಂಡಿದ್ದು, ಇದರಿಂದ ಬಹಳ ಅನುಕೂಲವಾಗಿದೆ ಎಂದರು.
ಇದು ಮಾಡಿ ಆಪರೇಷನ್ ಮಾಡಿಸಿದ್ವಿ. ಪ್ರಧಾನಿ ಮಂತ್ರದ್ದು ಆಯುಷ್ಮಾನ್ ಕಾರ್ಡಲ್ಲಿ ನಮಗೆ ಆಪರೇಷನ್ ಮಾಡಿಕೊಟ್ರು. ಅದರಿಂದ ನಮಗೆ ಅನುಕೂಲ ಆಗೈತೆ ನಮಗೆ.
ನಮಗೆ ಕ್ಯಾನ್ಸರ್ ಆಗಿತ್ತು, ಗಂಟು ಕ್ಯಾನ್ಸರು.
ಮೈಸೂರಿನ ಎಂಜಿ ಕೊಪ್ಪಲಿನ ನಿವಾಸಿ ಶಂಕರ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದು, ತಾವು ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಯಡಿ ಚಿಕಿತ್ಸೆ ಪಡೆಯಲು ಸಹಕಾರಿಯಾಗಿದೆ ಎಂದರು.
ಅದರಿಂದ ನಾವು ಆಯುಷ್ಮಾನ್ ಭವ ಕಾರ್ಡಿಂದ ನಾವು ಅಪ್ಲೈ ಮಾಡಿದ್ವಿ. ಅದು ಫ್ರೀ ಇದಾಯಿತು, ಆಪ್ರೇಷನ್ ಟ್ರೀಟ್ಮೆಂಟ್ ಎಲ್ಲ, ಕೀಮೋ ಮತ್ತು ರೇಡಿಯೇಷನ್ನು ಆಮೇಲೆ ಎಲ್ಲ ಆಗಿದೆ. ಈಗ ತುಂಬ ಸೌಕರ್ಯವಾಗಿ ಚೆನ್ನಾಗಿದ್ದೀವಿ. ನಾವು ತುಂಬ ಕಷ್ಟದಲ್ಲಿದ್ದೀವಿ. ಈಗ ನಾವು ತುಂಬ ಬಡವರು, ತುಂಬ ಒಳ್ಳೇದಾಯ್ತೈತೆ ಸರ್. ಸರ್, ಅಲ್ಲಿರೋರು ನಮಗೆ ಹೇಳ್ಕೊಟ್ರು, ಯೋಜನೆ ಈ ಥರ ಇದೆ, ಸ್ಕೀಮು ಮಾಡ್ಕೊಳ್ಳಿ ಅಂದ್ಬಿಟ್ಟು ಮಾಡಿಕೊಟ್ರು. ಬಡವರೇ ಆಗಲಿ ಸಾಹುಕಾರ ಭೇದ ಭಾವ ಇಲ್ಲ, ಅಷ್ಟು ನೀಟಾಗಿ ನೋಡ್ತಾರೆ. ತುಂಬ ಕಷ್ಟದಲ್ಲಿರೋರಿಗೆ ಹೆಲ್ಪೂ ಇದೆ.